ಸಿನಿಮಾ ಟ್ರೈಲರ್ ಲಾಂಚ್ ಆಗಿತ್ತು. ಸಿನಿಮಾ ಟ್ರೈಲರ್ ಅದ್ಭುತವಾದ ರೆಸ್ಪಾನ್ಸ್ ಸಿಕ್ಕಿದೆ. ನೀವು ಯೂಟ್ಯೂಬಲ್ಲಿ ಕಾಮೆಂಟ್ಸ್ ಅಲ್ಲೇ ನೋಡ್ಬೋದು. ಸಿನಿಮಾ ತುಂಬಾ ಡೀಪ್ ಆಗಿದೆ ಸ್ಟೋರಿ. ಸಿನಿಮಾದಲ್ಲಿ ಮಾಡಿರುವಂಥ ಪ್ರತಿಯೊಬ್ಬ ಕ್ಯಾರೆಕ್ಟರ್ಸ್ ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. ತುಂಬಾ ಅದ್ಭುತವಾದ ಡೈರೆಕ್ಷನ್ ಆಗಿದೆ. ಒಳ್ಳೆ ಛಾಯಾಗ್ರಾಹಕರು ತಗೊಂಡಿದ್ದೀರಾ, ಒಳ್ಳೆ ತಂಡನ ಕಟ್ಟಿದ್ದೀರಾ ಅಂತ ಹೇಳ್ತಿದ್ದೀರಾ. I think ಇದಕ್ಕೆಲ್ಲ ಕಾರಣ ಒಂದು ಏನಂತ ಹೇಳಿದ್ರೆ ಒಂದು ಕತೆ. ಆ ಕತೆ ಎಷ್ಟು ಸ್ಟ್ರಾಂಗ್ ಆಗಿತ್ತು ಅಂತ ಹೇಳಿದ್ರೆ, ಅದರದ್ದು ಡೀಪ್ ರೂಟ್ಸ್ ಹೇಗಿತ್ತು ಅಂತ ಹೇಳಿದ್ರೆ ನಮಗೆ ಅಷ್ಟು ಒಂದು ಇನ್ಸ್ಪಿರೇಷನ್ ಆಯ್ತು ನಾವು ಆಕ್ಟ್ ಮಾಡೋದಕ್ಕಾಗ್ಲಿ ಅಥವಾ ನಾವು ಕೆಲಸ ಮಾಡೋದಕ್ಕಾಗ್ಲಿ. ಅದಕ್ಕೆಲ್ಲ ಕಾರಣ ನಾನು ಹೇಳಕ್ ಹೋಗ್ತೀನಿ ಅಂದ್ರೆ ಆಕಾಶ್ ಹಾಗೆ ಅಂಜಲಿ ಅವರು. ಯಾಕಂದ್ರೆ ಅದ್ಭುತವಾದ ಒಂದು ಏನಂತಾರೆ ಕತೆಗೆ ಒಂದು ಗಾಢವಾದ ಪ್ರೀತಿ ಬೇಕು. ಆ ಗಾಢವಾದ ಪ್ರೀತಿ ಇವರಿಬ್ಬರಲ್ಲಿದೆ. ಇವ್ರನ್ನ ನಾವು ಸಿನಿಮಾ ಶುರು ಮಾಡೋಕ್ಕಿಂತ ಮುಂಚೆ ಒಂದಿಷ್ಟು ಭೇಟಿಯಾಗಿ ಒಂದು ಮಾತುಕತೆ ಮಾಡಿ ಒಂದಿಷ್ಟು ಇನ್ಸ್ಪಿರೇಷನ್ ಆಗಿ ತಗೊಂಡು ಸಿನಿಮಾಗೆ ಒಂದಿಷ್ಟು ಏನಂತಾರೆ ಕಮರ್ಷಿಯಲ್ ಎಲಿಮೆಂಟ್ಸ್ ಏನ ನಾವು ಅದಕ್ಕೆ ಆಡ್ ಮಾಡ್ಬೋದು ಅದನ್ನ ಆಡ್ ಮಾಡಿ ಮಾಡುವಂತ ಚಿತ್ರ ಇದು. ಅಥವಾ ಯೂಟ್ಯೂಬ್ ಅಲ್ಲಿ ಹಾಕ್ತಿದ್ದೆ. ಯಾಕಂದ್ರೆ ಎಲ್ಲರೂ ಏನ್ ಮಾಡ್ತಾರೆ, ಹ್ಯಾಪಿ ಆಗಿರೋದು ಹಾಕ್ತಾರೆ. ನಾವ್ ಅಲ್ಲಿ ಹೋಗಿದ್ದು, ಸಿಟಿಗೆ ಹೋಗಿದ್ದು, ಮಾಲ್ಗೆ ಹೋಗಿದ್ದು, ಖುಷಿ ಪಟ್ಟಿದ್ದು, ಅಡುಗೆ ಮಾಡಿದ್ದು ಹಾಕ್ತಾರೆ. ಆದ್ರೆ ಈ ತರ ಪರಿಸ್ಥಿತಿಗಳಲ್ಲಿ ಹೇಗೆ ನಾವು ನಡ್ಕೋಬಹುದು ಅಥವಾ ಹೇಗೆ ಈ ತರನು ಇರಬಹುದಾ ಅಂತ ಒಂದು ಆ ತರ ಒಂದು ಸಂದರ್ಭನ ಯೋಚನೆ ಮಾಡೋಕೆ ಆಗಲ್ಲ. ಆ ತರದೊಂದು ವಿಷಯಗಳನ್ನ ಜನರ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಅಂಡ್ ಏನಂದ್ರೆ ಇವರು ಇವಾಗ್ಲೂ ಅಷ್ಟೇ, ಬರೀ ಕೆಲಸ ಮಾಡ್ಕೊಂಡು ಓಕೆ ಫ್ಯಾಮಿಲಿ ಅಷ್ಟೇ ಅಲ್ಲ, ಇವ್ರಿಗೆ ಬರ್ತಿರುವಂತ ಹಣದಲ್ಲಿ ಒಂದು 20% ಸೋಷಿಯಲ್ ಸರ್ವಿಸ್ ಮಾಡ್ತಾರೆ. ಅದ್ರಲ್ಲಿ ಬರುವಂತ 80% ಅಲ್ಲಿ ಇವರು ಅಂಜಲಿ ಅವ್ರನ್ನ ನೋಡ್ಕೊಳ್ತಾ ಹಾಗೆ ಫ್ಯಾಮಿಲಿ ಕೂಡ ನೋಡ್ಕೊಳ್ತಾ ಇದ್ದಾರೆ. ಇಂಥ ಒಳ್ಳೆ ಕಾರ್ಯದಲ್ಲಿ ಕೂಡ ಇವ್ರು ತೊಡಗಿಸ್ಕೊಂಡಿದ್ದಾರೆ. ಇಂಥ ಒಂದು ಒಳ್ಳೆ ಮಹಾನ್ ಕಾರ್ಯ ಮಾಡ್ತಾರೆ ಅಂದ್ರೆ ಜನರಿಗೆ ಒಂದಿಷ್ಟು ವಿಷಯಗಳು ತಲುಪಿಸೋದ್ರ ಜೊತೆಗೆ ಅವ್ರು ಕೂಡ ಸೋಷಿಯಲ್ ಸರ್ವಿಸ್ ಕೂಡ ಮಾಡ್ತಿದ್ದಾರೆ. ಅಂಡ್ ಇದ್ರ ಮುಖಾಂತರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವಾಗ ಬಂಗಾರದ ಮನುಷ್ಯ ಸಿನಿಮಾ ನೋಡಿರ್ತೀವಿ ಎಲ್ಲರೂ, ಆಲ್ಮೋಸ್ಟ್ ಎಲ್ಲ ನೋಡಿರ್ತೀವಿ. ಸೊ ಆ ಸಿನಿಮಾ ಬಂದಾಗ ಸಾಕಷ್ಟು ಜನ ಸಿಟಿ ಬಿಟ್ಟು ಅವರು ವಾಪಸ್ ಅವ್ರ ಹಳ್ಳಿಗೆ ಹೋಗ್ತಾರೆ, ಭೂತಾಯಿಯ ಸೇವೆಗೆ ಅಂತ ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವಾಗ ಒಂದು ರೆವಲ್ಯೂಷನ್ ಕ್ರಿಯೇಟ್ ಆಗಿತ್ತು ಒಂದು ಸಿನಿಮಾ ನೋಡಿದಾಗ. ಸೊ ಅದೇ ರೀತಿಯಲ್ಲಿ ಒಂದು ಸಿನಿಮಾ ಆಗಿರ್ಬೋದು, ಪುಸ್ತಕ ಆಗಿರ್ಬೋದು, ಅಥವಾ ಯಾವ್ದರ ವ್ಯಕ್ತಿಯ ಒಂದು ಮಾತುಗಳಾಗಿರ್ಬೋದು ಇನ್ಸ್ಪೈರ್ ಮಾಡತ್ತೆ ಒಂದು ವಿಷಯ ಮಾಡೋದಕ್ಕೆ. ಪ್ರಸ್ತುತವಾಗಿ ಏನಾಗ್ತಿದೆ ಅಂತ ಹೇಳಿದ್ರೆ, ನಾವು ನಮ್ಮ ತಂದೆ ತಾಯಿ 30 ವರ್ಷ 35 ವರ್ಷ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊಳ್ಳೋದನ್ನ ನೋಡ್ತಾ ಇದೀವಿ. ಅದೇ ರೀತಿಯಲ್ಲಿ 30 ನಿಮಿಷಕ್ಕೆ ಪ್ರೀತಿಯಾಗಿ ಬ್ರೇಕಪ್ ಆಗೋದು ಕೂಡ ನೋಡ್ತಾ ಇದೀವಿ. ಸೊ ಇಂಥ ಒಂದು ಸಂದರ್ಭದಲ್ಲಿ ಒಂದು ಎಚ್ಚರಿಸುವಂತ ಒಂದು ವಿಷಯ ಬರಬೇಕು. ಅದು ಪುಸ್ತಕ ಆಗಿರ್ಬೋದು, ಅದರ ಮಾತಾಗಿರ್ಬೋದು, ಸಿನಿಮಾ ಆಗಿರ್ಬೋದು, ಅದು ಯಾವುದೇ ರೀತಿಯಲ್ಲಿ ಆಗಿರ್ಬೋದು. ಸೊ ಆ ಥರ ಎಚ್ಚರಿಸುವಂತ ಒಂದು ಸಿನಿಮಾ ಲವ್ you ಮುದ್ದು ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.